ನಮಸ್ಕಾರ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಗಣೇಶನ ಹಬ್ಬದ ರೆಸಿಪಿ ಮಾಡೀವ್ರಿ. ಇಲ್ಲಿ ಚಕ್ಲಿ ಮಾಡೀವ್ರಿ ನಾವು, ಚಕ್ಕಲಿ ಕರ್ಚಿಕಾಯಿ ಮಾಡೀವ್ರಿ. ಇಲ್ಲಿ ನೋಡ್ರಿ, ಕರ್ಚಿಕಾಯಿ ಮಾಡೋದಕ್ಕೆ ಕೊಬ್ಬರಿ ತಗೊಂಡಿವಿ ನೋಡ್ರಿ ಒಂದು ಕಪ್ಪ. ಅದಕ್ಕೆ ಒಂದು ಕಪ್ಪ ಸಕ್ಕರೆ ಹಾಕಿದೀವ್ರಿ. ಎರಡು ಸೇರಿ ಮಿಕ್ಸಿಗೆ ಹಾಕೊಂಡ್ ಬಂದೀವ್ರಿ. ಇಲ್ಲಿ ನೋಡ್ರಿ, ಈ ರೀತಿ ಸಣ್ಣಂಗೆ ಮಾಡ್ಕೊಂಡಿವ್ರಿ. ಎರಡು ಕುಡ್ಸೆ ಮಿಕ್ಸಿಗೆ ಹಾಕೊಂಡ್ ಬಂದೀವು. ಇದಕ್ಕೆ ಏಲಕ್ಕಿ ಪುಡಿ ಹಾಕಿದೀವಿ ನೋಡ್ರಿ. ಏಲಕ್ಕಿ ಪುಡಿ ಹಾಕಿ ಈ ರೀತಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಎಲ್ಲ ಕಡೆ ಏಲಕ್ಕಿ ಕೂಡುವಂಗ. ಮತ್ತು ಮಿಕ್ಸಿಗೆ ಹಾಕಿಂದನು ತಂದ ಚಲೋ ತಂಗೆ ತಿರುಗಾಡ್ಬೇಕ್ರಿ ಅದನ್ನ. ನೋಡ್ರಿ, ಈಗ ರೆಡಿ ಆಗೈತ್ರಿ ಇದು ಕರ್ಚಿಕಾಯಾಗ ತುಂಬುದು. ಇಲ್ಲೇ ಹಿಟ್ಟು ತಗೊಂಡಿವಿ ನೋಡ್ರಿ ಕರ್ಚಿಕಾಯಿ ಮಾಡೋದಕ್ಕೆ. ಈ ರೀತಿ ಫಸ್ಟ್ ಚಾನಸ್ಕೋಬೇಕ್ರಿ ಚಲೋ ತಂಗೆ. ನೋಡ್ರಿ, ನೀವು ಭಾಳಷ್ಟು ಮಾಡೋರಿದ್ರೆ ಜಾಸ್ತಿ ತಗೋರಿ, ನಾವಂತರೂ ಸ್ವಲ್ಪ ಮಾಡೀವ್ರಿ. ನೋಡ್ರಿ, ಈಗ ಈ ರೀತಿ ಚಾನಸ್ಕೋಬೇಕ್ರಿ ಅದನ್ನ ಚಲೋ ತಂಗೆ. ಚಾನಸ್ಕೊಂಡಿಂದ ಇಲ್ಲಿ ಒಂದು ಸ್ವಲ್ಪ ರವಾ ಹಾಕಾಕತ್ತೀವಿ ನೋಡ್ರಿ. ರವಾ ಜಲ್ದಿ ಮಾಡೋರು ಇದ್ರ ಅಂದ್ರೆ ನೀವು ನಾದಿದ ಗುಪ್ಲೆ ರವಾ ಒಂದ್ ಸ್ವಲ್ಪ ಮಿಕ್ಸಿಗೆ ಹಾಕೊಂಬರ್ರಿ ಅದನ್ನ. ಇಲ್ಲ ನಾದಿಟ್ಟು ಬಾವತನ ನೆನೆ ಹಿಡಿತನ ಅಂದ್ರೆ ಅಂದ್ರೆ ಏನೈತಿ, ಹಂಗ ಹಾಕಿದ್ರ ನಡಿತೈತ್ರಿ. ನಾವು ಒಂದ್ ಸ್ವಲ್ಪ ಮಿಕ್ಸಿಗೆ ಹಾಕೊಂಬಂದೀವ್ರಿ ಇದನ್ನ, ನಾದಿದ ಗುಪ್ಲೇನ ಮಾಡಾಕತ್ತೀವಿ. ಇಲ್ಲಿ ನೋಡ್ರಿ, ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವ್ರಿ. ಉಪ್ಪು ಹಾಕಿದ್ದಿಂದ ಚಲೋ ತಂಗಿ ರವಾ ಹಿಟ್ಟ ಉಪ್ಪ ಮಿಕ್ಸ್ ಆಗ್ಬೇಕ್ರಿ. ಅಲ್ಲಿವರೆಗೆ ಚಲೋ ತಂಗೆ ಒಂದ್ ಚಮಚೆ ತಗೊಂಡ್ ತಿರುಗಾಡ್ಬೇಕ್ರಿ ಅದನ್ನ. ಆ ನಂತರ ಈ ರೀತಿ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡ ನಾದಬೇಕ್ರಿ ಹಿಟ್ಟ. ಒಮ್ಗಿಲೆ ಭಾಳ ಹಾಕಿ ನಾದಬಾರ್ದ್ರಿ. ನೋಡ್ರಿ, ಈಗ ಈ ರೀತಿ ಅಷ್ಟ ತುದಿ ಬಳಿಲೆ ಈ ರೀತಿ ನಾದೋದ್ರಿ ಫಸ್ಟ್. ಆ ನಂತರ ಎಲ್ಲ ಕಡೆ ಮಿಕ್ಸ್ ಆದಿಂದ ಒಂದ್ ಸ್ವಲ್ಪ ಹಿಂಗ ಬಾರ ಹಾಕಿ ಬಾರ ಹಾಕಿ ನಾದ್ಬೇಕ್ರಿ. ಕರ್ಚಿಕಾಯಿ ಹಿಟ್ಟ ಗಟ್ಟಿ ಇರ್ಬೇಕ್ರಿ, ಅಂದ್ರ ಎಲಿ ಚಂದ ಬಾಳಕವ್ರಿ. ಎಷ್ಟು ದೊಡ್ಡ ಲಟ್ಟಸ್ತಿ ಸ್ವಲ್ಪ ಉಳ್ಳಿ ಹಿಡಿದು ಅಷ್ಟು ದೊಡ್ಡ ಎಲಿ ಎಲಿ ಹಾಕವ್ರಿ. ನೋಡ್ರಿ, ಈಗ ಈ ರೀತಿ ಬಾರ ಹಾಕಿ ಬಾರ ಹಾಕಿ ನಾದ್ಬೇಕ್ರಿ ಅದನ್ನ. ಈಗ ಕರ್ಚಿಕಾಯಿಗಾದ್ರೂ ಆತು, ಪುರೇಕಾದ್ರೂ ಆತು, ಇದೇ ರೀತಿನ ಗಟ್ಟಿ ಇರ್ಬೇಕ್ರಿ ಹಿಟ್ಟ. ನೋಡ್ರಿ, ಇಲ್ಲೇ ಇಷ್ಟು ಗಟ್ಟಿ ಇತ್ತಂದ್ರ ಮುಗೀತ್ರಿ, ಎಲಿ ಅಂತೂ ಭಾರಿ ಬೆಸ್ಟ್ ಆಕ್ಕವು. ಈಗ ನೋಡ್ರಿ, ಇದು ಚಕ್ಲಿ ಹಿಟ್ಟು ಐತ್ರಿ ಇದು.
ಚಕ್ಲಿ ಹಿಟ್ಟ ಈ ರೀತಿ ಚಾನಸ್ಕೊಳಕತ್ತೀವ್ರಿ. ಯಾಕಂದ್ರ ಪುಟಾಣಿ ಅಕ್ಕಿ ಕೂಡಿಸಿ ಬೀಸ್ಕೊಂಡ್ ಬಂದದ್ದೈತ್ರಿ ಇದು. ನೋಡ್ರಿ ಈಗ ಈ ರೀತಿ ಏನ್ರ ಪುಟಾಣಿ ಹಳ್ಳ ಹೆಂಗ ಆ ಪುಟಾಣಿದ ಉಳ್ದಿರ್ತೈತಲ್ರಿ ದಪ್ಪ ದಪ್ಪ ಚಾನಿಸಿ ತಕ್ಕೊಂಬಿಡುದ್ರಿ. ನೋಡ್ರಿ ಈಗ ಇಷ್ಟ ಎರಡು ಸಲ ಇದನ್ನ ಮಾಡ್ಕೊಂಡಿವ್ರಿ. ಇವು ಎಳ್ಳು ಅದಾವ್ರಿ, ಇವು ಇವು ಅಜ್ವಾನ್ ಅದಾವ್ರಿ. ಇಲ್ಲೇ ಒಂದ್ ಸ್ವಲ್ಪ ಅರ್ಶಿನ ಪುಡಿ ಹಾಕಿದೀವಿ ನೋಡ್ರಿ. ಇದು ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ಇದು ಮನ್ಯಾಗಿಂದ ಖಾರ ಹಾಕಿವ್ರಿ, ಮಸಾಲೆ ಖಾರ. ಇದು ಪೆಪ್ಪರ್ ಪೌಡರ್ ಅಂತಾರಲ್ರಿ, ಒಂದ್ ಸ್ವಲ್ಪ ಹಾಕಿದೀವ್ರಿ ಅದನ್ನ. ಇದಷ್ಟು ಸೇರಿ ಒಣ ಹಿಟ್ನ್ಯಾಗ ಫಸ್ಟ್ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ ಈ ರೀತಿ ಚಲೋ ತಂಗೆ ಎಲ್ಲಾ ಕಡೆ ಕೂಡಿದ್ದಿಂದ ಇಲ್ಲೇ ಬಿಸಿ ಬಿಸಿ ನೀರ್ ತಂದ ಹಾಕಾಕತ್ತೀವಿ ನೋಡ್ರಿ ನಾದೋದಕ್ಕ. ನೋಡ್ರಿ ಈಗ ಇದು ಬೀಸ್ಕೊಂಡ್ ಬಂದ್ ಗುಪ್ಲೇನ ಮಾಡಾಕತ್ತಿದ್ವಿ ಅಂದ್ರ ನೀರ ತಣ್ಣೀರಾಗ ನಾದಿದ್ರು ಹಿಟ್ಟ ಜಿಗಟ್ ಬರ್ತೈತ್ರಿ. ಮತ್ತೊಂದ್ ಸ್ವಲ್ಪ ಬೀಸಿ ಒಂದ ಎಂಟ್ ಹದಿನೈದು ದಿನ ಆಗಿತ್ತಂದ್ರ ಬೇಕಾರ ಹದಿನೈದು ದಿವ್ಸ ಮ್ಯಾಲ ಆಗಿತ್ತ ತಿಳ್ಕೊರಿ. ಒಂದ್ ಸ್ವಲ್ಪ ಬಿಸಿನೀರ್ನ್ಯಾಗನ ನಾದುದ್ರಿ ಪೂರ್ಣ. ಮತ್ ಬಿಸ್ಕೊಂಡ್ ಬಂದ್ ಗುಪ್ಲೇನ ಚಕ್ಲಿ ಮಾಡ್ತೀವಿ ಅಂದ್ರ ಹಿಟ್ಟನ ಗರಂ ಇರ್ತೈತ್ರಿ. ತಣ್ಣೀರ್ ಹಾಕಿ ನಾದಿದ್ರ ಬಾರಿ ಬೆಸ್ಟ್ ಬರ್ತೈತ್ರಿ ಜಿಗುಟಂಗೆ. ಈ ರೀತಿ ನೋಡ್ರಿ. ಇದ್ ನೋಡ್ರಿ ಚಕ್ಲಿ ಮನಿ ಐತ್ರಿ. ಹಿಂಗ ಫಸ್ಟ್ ಚಕ್ಲಿ ಮನಿ ಹಾಕ್ಬೇಕ್ರಿ. ಅದಕ್ಕ ಒಂದೊಂದ್ ಚಕ್ಲಿ ಮನಿ ಏನೈತ್ರಿ ಅದಕ್ಕ ಮನಿಗೇನ ಅಟ್ಯಾಚ್ ಇರ್ತಾವ್ರಿ, ನಮ್ದು ಹಿಂಗ್ ಸಪ್ರೇಟ್ ಐತ್ರಿ. ನೋಡ್ರಿ ಇಲ್ಲಿ ಇಷ್ಟುಕೊಂಡ ಹಿಟ್ಟು ತಗೊಂಡ ಚಂದಂಗಿ ಈ ರೀತಿ ಉಂಡಾಳಿ ಮಾಡಿ ಇದ್ರೊಳಗ ಚಕ್ಲಿ ಮನಿ ಒಳಗ ತುಂಬಿ ಬಿಡೋದ್ರಿ. ನೋಡ್ರಿ ಈಗ ಇಷ್ಟು ಒಳವುಸ್ಲಿದ್ರನ ಅದ್ ಮ್ಯಾಗಿನ ಚಕ್ಲಿ ಮನಿ ಅದ್ರೊಳಗ ಕುಂಡಿರ್ತೈತ್ರಿ. ಪೂರ್ತಿ ಬಾಳ್ ಹಾಕಿದ್ರ ಇದಕ್ಕತಿ. ನೋಡ್ರಿ ಇದು ಚಕ್ಲಿ ಯಾವ ರೀತಿ ಹೆಂಗ ಏನ್ ಏನ್ ಬೀಳ್ತೈತಿ ಅನ್ನೋದ್ರಿ. ಹಿಟ್ಟ ಗಟ್ಟಿ ಇಟ್ಕೊಂಡಿವಿ ಅಂದ್ರ ಈ ರೀತಿ ಏನ್ ಏನ್ ಬೀಳ್ತೈತ್ರಿ ಚಕ್ಲಿ. ಹಿಟ್ಟ ಅಗ್ದಿ ಮಿದು ಮಾಡಿದ್ವಿ ಅಂದ್ರ ಏನ್ ಒಟ್ಟ ಬೀಳುದಿಲ್ರಿ. ಚಕ್ಲಿ ಹಿಚ್ಕಾಕಂತ್ರು ಈಜಿ ಆಕತ್ರಿ, ಕರೆ ಏನ್ ಅನ್ಸುದಿಲ್ಲ ಅವಕ್ಕ. ಹಿಂಗೊಂದ್ ಸ್ವಲ್ಪ ನಮ್ಗ ಚ ಹಿಚ್ಕಾಕನ ತ್ರಾಸ ಆಕತಿ, ಆದ್ರ ಆಗ್ಲಿ ಈ ರೀತಿ ಏನ್ ಏನ್ ಆದ್ರನ ಅಂದ್ರನ ಚಕ್ಲಿ ಚಂದ್ರಿ ಅವು. ನೋಡ್ರಿ ಈಗ ಈ ರೀತಿ ಮಾಡ್ಕೊಂಡಿವ್ರಿ ನಾವು. ನೋಡ್ರಿ ಇದು ಇಷ್ಟ ಹಾಕಿ ಬಿಟ್ರೆ ಅಗ್ದಿ ಮಸ್ತ್ ಆಕಾವ್ರಿ ಚಕ್ಲಿ ಅಂತರು.
ನೋಡ್ರಿ ಈಗ ಇಲ್ಲಂತೂ ಕಡಾವಂಗಿಯಾಗ ಎಣ್ಣೆ ಕಾದತ್ರಿ. ಮಾಡಿದಂಥ ಚಕ್ಲಿ ತಂದು ಒಂದೊಂದು ಹಾಕಾಕತ್ತೀವಿ ನೋಡ್ರಿ ಎಣ್ಣಿಗೆ. ಈ ರೀತಿ ಎಣ್ಣೆ ಕಡಕ್ಕಂಗೆ ಕಾದಿತ್ತಂದ್ರ ಎಣ್ಣೆ ಒಟ್ಟ ಚಕ್ಲಿ ಎಣ್ಣೆ ಹಿಡಿಯಂಗಿಲ್ರಿ. ಮತ್ತೊಂದು ಸ್ವಲ್ಪ ಕಾದದ್ರೊಳಗೆ ಚಕ್ಲಿ ಬಿಟ್ಟಿವ ತಿಳ್ಕೊರಿ, ಎಣ್ಣೆ ಭಾಳ ಹಿಡಿತಾವ್ರಿ. ನೋಡ್ರಿ ಈ ರೀತಿ ಒಂದು ಸ್ವಲ್ಪ ತೆಳಗ ಮೇಲೆ ತೆಳಗ ಮೇಲೆ ಹೊಳಸ್ಯಾಡಿ ಹೊಳಸ್ಯಾಡಿ ಹಾಕುದ್ರಿ. ನೋಡ್ರಿ ಇಲ್ಲಿ ಹಾಕಾಕತ್ತೀವಿ ನಾವು. ಈ ರೀತಿ ಅಗ್ದಿ ಸಾವಕಾಶ ಹಾಕ್ಬೇಕ್ರಿ. ಎಣ್ಣೆ ಎತ್ತಿ ಸಿಡಿತಿರ್ತೈತಿ, ಅಗ್ದಿ ದೂರ ಕೂತನ ಮಾಡೋದ್ರಿ ಇವತ್ತರನ್ನ. ನೋಡ್ರಿ ಈಗ ಮೂರು ಚಕ್ಲಿ ಅಲ್ಲಿ ಏನು ಹಿಚ್ಕಿದ್ದು ತಂದು ಇಲ್ಲಿ ಎಣ್ಣೆ ಹಾಕಿವ್ರಲ್ಯ, ಭಾರಿ ಬೆಸ್ಟ್ ಆಗ್ಯಾವ್ರಿ. ನೋಡ್ರಿ ಈಗ ರೆಡಿ ಆಗ್ಯಾವ್ರಿ ಇಲ್ಲೇ ಚಕ್ಲಿ ಅಂತೂ. ಇಲ್ಲಿ ನೋಡ್ರಿ ಪ್ಲೇಟಿಗೆ ತೆಗ್ದೀವಿ ನೋಡ್ರಿ, ಇಷ್ಟು ಕೊಂಡ ಆಗ್ಯಾವ ನೋಡ್ರಿ ಇವು. ಎರಡು ಕಪ್ಪಿನ ಮಾಡೀವ್ರಿ ನಾವು ಒಟ್ಟ. ನೋಡ್ರಿ ಚಕ್ಲಿ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ಈ ರೀತಿ ಮಾಡ್ಕೊಂಡು ನೋಡ್ರಿ. ಇಲ್ಲಿ ಹಿಟ್ಟ ಫಸ್ಟಿಗೆ ಏನ ಹಿಟ್ಟು ನಾದಿ ಇಟ್ಟಿದ್ದೀವ್ರಲ್ಲ ಕರ್ಚಿಕಾಯಿ ಮಾಡೋದಕ್ಕ, ಆ ಹಿಟ್ಟು ತಗೊಂಡಿವ್ ನೋಡ್ರಿ ಈಗ ಇಲ್ಲಿ. ಈ ರೀತಿ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಹಿಂಗೆ ಮಾಡ್ಕೊಂಡು ಕೇಸಿಂದ ಇಷ್ಟಿಷ್ಟ ಮೂರು ಬಳಿಗೆ ಎಷ್ಟು ಬರ್ತೈತಿ ಅಷ್ಟಷ್ಟ ಕಡದು ಇಟ್ಕೋಬೇಕ್ರಿ ಫಸ್ಟ. ನೋಡ್ರಿ ಈಗ ನಾವಿಲ್ಲಿ ಕಡ್ದು ಇಟ್ಕೊಳಕತ್ತೀವಿ. ಅಷ್ಟು ಕಡ್ದು ಇಟ್ಕೊಂಡಿಂದ ಈ ರೀತಿ ಮತ್ತು ಅಂಗೈಯಾಗ ಇಟ್ಕೊಂಡ ಹಿಂಗೆ ಉಳ್ಸ್ಯಾಡ್ಬೇಕ್ರಿ ಚಂದಂಗೆ. ಉಳ್ಸ್ಯಾಡ್ ಕೇಸಿಂದ ಹದಡ್ ಹಚ್ಚಿ ಈ ರೀತಿ ಬಾರ ಹಾಕಿ ಬಿಡುದ್ರಿ. ಉಳ್ಳಿ ಎಷ್ಟು ಚಲೋ ಆಕಾವ್ರಲೆ ಅಷ್ಟ ಎಲಿ ಚಂದ ಆಕಾವ್ರಿ ಲಟ್ಸುದ್ಕ. ಉಳ್ಳಿ ಎಲ್ರ ಹಿಂಗ ಹಡ್ರ ಬಡ್ರ ಅದು ಅಂತ ತಿಳ್ಕೊರಿ, ಎಲಿನೂ ಸೀದಾ ಚಂದ ಆಗೋದಿಲ್ಲ. ನೋಡ್ರಿ ಈಗ ಒಂದು ಸ್ವಲ್ಪ ಈ ರೀತಿ ಕಲ್ಲಿಗೆ ಎಣ್ಣೆ ಹಚ್ಚಿ ಲಟ್ಸಾಕತ್ತೀವಿ ನೋಡ್ರಿ. ಕೊಬ್ಬರಿ ಕಡಬ ಮಾಡೀವ್ರಿ ನಾವು ನೋಡ್ರಿ. ಇದು ಇಷ್ಟು ಈ ರೀತಿ ನಾ ಲಟ್ಟಿಸ್ಕೊಂಡಿವಿ ಅಂದ್ರೆ ಮುಗಿತೈತಿ ನೋಡ್ರಿ. ಇಷ್ಟು ಅಚಕ ಇಚಕ ಹಿಂಗೆ ಚೂಪು ಬಂದು ಅಂದ್ರೆ ತುಂಬಾಕ ಚಲೋ ಅನ್ನಿಸ್ತಾವ್ರಿ ಇವು. ನೋಡ್ರಿ ಈಗ ಆಚೆ ಕಡೆ ಎದುರುಗಡೆ ಈಚೆ ಕಡೆ ಎದುರುಗಡೆ ಹೆಂಗೆ ಚೂಪು ಬಂದವು. ಇಲ್ಲಿ ನೋಡ್ರಿ ಹೊಟ್ಟೆನಂತೂ ರೆಡಿ ಐತಿ ಕರ್ಚಿಕಾಯಿ ಹೊಟ್ಟೆಗೆ ಹಾಕೋದು. ಈ ರೀತಿ ಅಂಗೈಯಾಗ ಇಟ್ಕೊಂಡ ಇಷ್ಟ ಒಂದು ಚಮಚೆ ಹಾಕಿ ಕೆಸಿಂದ ಅದನ್ನ ತಂದ ಈಚೆ ಕಡೆ ಹಚ್ಚಿ ಬಿಡೋದ್ರಿ ಕರೆಕ್ಟಂಗೆ.
ನೋಡ್ರಿ, ಈ ರೀತಿ ಹಚ್ಚಿ ಕೇಸಿಂದ ಆ ಮಾತ್ಲೆ ಹಿಂಗೆ ಒತ್ತಕೋತ ಬಂದು ಬಿಡುದ್ರಿ. ನೋಡ್ರಿ, ಇಲ್ಲಿ ನಾವು ಇಷ್ಟ ಭಾರ ಹಾಕಿ ಹಿಂಗ ಒತ್ತಿಕೆನೂ ಎಣ್ಣೆಯಾಗ ಬಿಟ್ಟು ಬಿಡ್ಬೋದ್ರಿ. ಇಲ್ಲಪ್ಪ ಅಂದ್ರ ಈಗ ಒಂದು ನಾವು ತೋರಿಸ್ತೀವಿ ನೋಡ್ರಿ ಈಗ ಇಲ್ಲೇ. ಆ ರೀತಿ ಮಾಡ್ಕೊಂಡ್ರು ಚಲೋ ರೀ. ನೋಡ್ರಿ ಇಲ್ಲೇ ಇದಕ್ಕ ಮುರ್ಗಿ ಹೊಡಿಯೋದತ್ತಾರ್ರಿ ಕರ್ಚಿಕಾಯಿಗೆ. ನಾವು ನೋಡ್ರಿ ಈಗ ಇವತ್ತ ಮುರ್ಗಿ ಹೊಡೆದ ಕರ್ಚಿಕಾಯಿ ಮಾಡೀವ್ರಿ. ನೋಡ್ರಿ ಈಗ ಇಲ್ಲೇ ಅಲ್ಲಿ ತೆಳಗಿನ ಕೈಲೆ ಮ್ಯಾಲ ತಗೋದು, ಇದನ್ನ ಹೋದ ಅಲ್ಲಿ ತುರ್ಕುದು, ಈ ರೀತಿ ಮಾಡಿಬಿಟ್ರೆ ಕರ್ಚಿಕಾಯಿ ಮುರ್ಗಿ ಹೊಡಿದಂತ್ರು ಭಾರಿ ಬೆಸ್ಟ್ ಆಕಾವ್ರಿ. ಇದು ಕರ್ದದ್ಕಿಂತಲೂ ಕುದಿಸಿದಕ್ಕ ಇವು ಈ ರೀತಿ ಮಾಡ್ಕೊಂಡ್ರ ಭಾಳ ಚಲೋ ರೀ ಇವು. ನೋಡ್ರಿ ಇವು ಇಲ್ಲಿ ತೋರ್ಸಕತ್ತೀವಿ ನೋಡ್ರಿ. ಈ ರೀತಿ ಆತಂದ್ರ ನೀರಾಗ ಬಿಟ್ಟು ಗುಪ್ಲೇನು ಒಟ್ಟ ಹೊಟ್ಟೆಗಿಂದ ಹೊರಗೆ ಬರ್ದಲ್ರಿ. ಇಲ್ಲಿ ಎಣ್ಣೆ ಕಾದೈತಿ ನೋಡ್ರಿ, ಈಗ ಕರ್ಚಿಕಾಯಿ ಬಿಡಾಕತ್ತೀವ್ರಿ. ನೋಡ್ರಿ, ಈ ರೀತಿ ಕಡಕಂಗೆ ಎಣ್ಣೆ ಕಾದಿತ್ತಂದ್ರ ಎಣ್ಣೆ ಬಿಟ್ಟು ಗುಪ್ಲೇನ ಮ್ಯಾಲ ಉಬ್ಬಿ ಬರ್ತಾವ್ರಿ ಕರ್ಚಿಕಾಯಿ. ನೋಡ್ರಿ, ಈಗ ತುಂಬಿದಂಥ ಕರ್ಚಿಕಾಯಿ ತಂದು ಇಲ್ಲೇ ಎಣ್ಣೆ ಒಳಗೆ ಬಿಡಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಇಷ್ಟು ಕೊಂಡ ಹಾಕಿವ್ರಿ ನಾವು ಒಮ್ಮೆ. ಹಿಂಗೆ ಈ ರೀತಿ ಹೊಳ್ಸ್ಯಾಡಿ ಹೊಳ್ಸ್ಯಾಡಿ ಹಾಕ್ಬೇಕ್ರಿ ಅವತರನ, ಅಂದ್ರ ಚಲೋ ಅನಸ್ತಾವ್ರಿ. ಹಿಂಗ ಎಣ್ಣೆ ಹಚ್ಚಿ ಲಟ್ಸಿದ ಕರ್ದದ್ ಕರ್ಚಿಕಾಯಿನ ಜಾಸ್ತಿ ಇಷ್ಟ ರೀ ಗಣಪತಿಗೆ. ಮತ್ತು ಅವು ನಾವು ಹುರಿಯಕ್ಕಿ ಕರ್ಚಿಕಾಯಿ ಅತ್ತೆ ಹಿಟ್ಟು ಹಚ್ಚಿ ಲಟ್ಟಿಸಿ ಮಾಡ್ತೀವ್ರಲ್ಲ, ಅಂಥವು ಏನು ಕಡಿಮೆ ರೀ ಮಾಡೋದು, ಇವ ಜಾಸ್ತಿ ಮಾಡ್ತಾರ್ರಿ. ಈಗ ಹುರ್ನ ಗಡಬಾದ್ರೂ ಹಿಂಗೆ ಮಾಡ್ತಾರ್ರಿ ಜಾಸ್ತಿ. ನೋಡ್ರಿ ಈಗ ಇಲ್ಲಿ ನೋಡ್ರಿ, ನಾವು ಮಾಡುವಂಥ ವಿಡಿಯೋ ಚಕ್ಲಿದು ಕಡುಬಿಂದು ರೆಸಿಪಿ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.